ಇನ್ನು ಶಾಲೆಗಳೇ ಶುರುವಾಗಿಲ್ಲ, ಆಗಲೇ ಖಾಸಗಿ ಶಾಲೆಗಳು ಪೋಷಕರ ಜೇಬಿಗೆ ಕತ್ತರಿ ಹಾಕಲು ನಿರ್ಧಾರ ಮಾಡಿದೆ. ಹಿಂದಿನ ವರ್ಷಕ್ಕಿಂತ ಈ ವರ್ಷ 25% 30% ಶುಲ್ಕ ಹೆಚ್ಚಳಕ್ಕೆ ಶಾಲೆಗಳು ನಿರ್ಧಾರ ಮಾಡಿದೆ. 1 ಲಕ್ಷ ಫೀಸ್ ಇದ್ದರೆ 1,30,000 ಆಗತ್ತೆ. 30% ಫೀಸ್ ಹೆಚ್ಚಿಗೆ ಮಾಡಿದರೂ ಕೂಡ ಒಂದು ಮಗುವಿನ ವಾರ್ಷಿಕ ಶುಲ್ಕ 1.5 ಲಕ್ಷ ರೂಪಾಯಿ ಕಟ್ಟಬೇಕಾಗತ್ತೆ. ಇದರಿಂದ ಪೋಷಕರು ಕಂಗಾಲಾಗಿದ್ದಾರೆ. ಆದರೆ ಯಾವುದೇ ರಾಜಕಾರಣಿ ಇದರ ಬಗ್ಗೆ ಮಾತಾಡಿಲ್ಲ. ಯಾಕೆ ಗೊತ್ತಾ? ಇಡೀ ರಾಜಕಾರಣಿಗಳದ್ದೇ ಸ್ಕೂಲ್ ಇದೆ, ದುಡ್ಡಿಗೆ ಶಿಕ್ಷಣ ಸೇಲಾಗಿದೆ, ಯಾವನು ಮಾತಾಡಲ್ಲ ಇದರ ಬಗ್ಗೆ. ದೇಶದಲ್ಲಿ ಉದ್ಯಮವಾಗಿ ಬದಲಾಗಿದೆ ಶಿಕ್ಷಣ. ರಾಜಕಾರಣಿಗಳೇ ಶಾಲೆ ಕಾಲೇಜು ಮಾಲೀಕರಾಗಿದ್ದಾರೆ. ಫೀಸ್ ಹೆಚ್ಚಾದರೆ ನಾಯಕರು ತುಟಿಕ್ ಪಿಟಕ್ ಅನ್ನಲ್ಲ, ಶಾಸಕರು ಸ್ಕೂಲ್ ಫೀಸ್ ಬಗ್ಗೆ ಧ್ವನಿ ಎತ್ತೋದಿಲ್ಲ. ಎತ್ತಬೇಕು. ವಿಧಾನಸೌಧದಲ್ಲಿ ಸ್ಕೂಲ್ ಫೀಸ್ ಸದ್ದು ಮಾಡಲ್ಲ. ಫೀಸ್ ಹೆಚ್ಚಾದಷ್ಟು ನಾಯಕರ ಬೊಕ್ಕಸ ತುಂಬತ್ತೆ. ಎಲ್ಲ ಪಕ್ಷಗಳ ನಾಯಕರು ಶಾಲೆ ನಡೆಸ್ತಾ ಇದ್ದಾರೆ. ಸ್ಕೂಲ್ ಫೀಸ್ ವಿಷಯದಲ್ಲಿ ಎಲ್ಲ ಒಂದಾಗ್ತಾ ಇದ್ದಾರೆ. ಯಾರ್ಯಾರು ಸ್ಕೂಲ್ ಕಾಲೇಜ್ ನಡೆಸ್ತಾ ಇದ್ದಾರೆ ಗೊತ್ತಾ? ಇದರ ಬಗ್ಗೆ republic kannada ಒಂದು ಅಭಿಯಾನ ಮಾಡುತ್ತೆ. ಕಾಂಗ್ರೆಸ್ಸಿಗರ ಸ್ಕೂಲ್ ಕಾಲೇಜ್ ಯಾರ್ಯಾರಿಗಿದೆ? DK Shivakumar, doctor G Parameshwar school college, Shamanur Shivashankarappa, Eshwar Khandre, Rahim Khan, Rudrappa Lamani, RV Deshpande, Mankal Vaidya, HK Patil, MB Patil, ಇವರೆಲ್ಲ ಕಾಂಗ್ರೆಸ್ಸಿಗರ ಶಾಲೆಗಳಿದೆ. ಇವರು ಬಿಜೆಪಿಗರ ಶಾಲೆ ಹೇಳ್ಬೇಕು ಯಾರ್ದೆಲ್ಲ ಇದೆ ಅಂತೇಳಿ. R Ashok, GM Siddeshwar, BC Patil, doctor K Sudhakar, Murugesh Nirani, Prabhakar Kore, L R Shivaramegowda, Basanagouda Patil Yatnal, Anna Saheb Jolle, JC Madhuswamy, ಆಮೇಲೆ JDSನವರು CS Puttaraj. CS Puttaraj ಅವರ ಶಾಲೆ ಕಾಲೇಜುಗಳೆಲ್ಲ ಇದೆ. ಇವರೆಲ್ಲರ ಶಾಲಾ ಕಾಲೇಜುಗಳಿದೆ. ವೀಕ್ಷಕರೇ, 30% ಜಾಸ್ತಿ ಆಗಿದೆ ಖಾಸಗಿ ಶಾಲೆಗಳ ಫೀಸ್. ಸತ್ತೋಗ್ಬಿಡ್ತಾರೆ ಎಲ್ಲರೂ ಕೂಡ. ಆ ಆಟೋ ರಿಕ್ಷಾ ಓಡಿಸ್ಕೊಂಡು ಹೆಂಗಾದರೂ ಮಾಡಿ ಒಂದು ಮಕ್ಕಳಿಗೆ ಶಿಕ್ಷಣ ಕೊಡು ಅಂತಂದರೆ 30% ಒಬ್ಬನು ಮಾತಾಡ್ತಾ ಇಲ್ಲ. republic kannada ಇದರ ಬಗ್ಗೆ ಅಭಿಯಾನ ಮಾಡುತ್ತೆ. ಮಾತು ನೀವು ಧ್ವನಿ ಎತ್ತಬೇಕು ರಾಜಕಾರಣಿಗಳು. ಇದು ಇವತ್ತಿನ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.